ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಶ್ರೀಕಾಂತ್. ಇವತ್ತಿನ ದಿನ ಮುಂದೆ ಬರುವಂಥ ಕೆ ಎಸ್ ಎಕ್ಸಾಮ್ ಆಗಲಿ, P S I, P D O ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ಬರೀರಿ, ಅದರಲ್ಲಿ ಕರ್ನಾಟಕ ಇತಿಹಾಸದಿಂದ ಬಹುಮನಿ ಸಾಮ್ರಾಜ್ಯದ ಮೇಲೆ ಅತಿ ಹೆಚ್ಚು ಪ್ರಶ್ನೆಗಳನ್ನು ಕೇಳ್ತಾ ಬರ್ತಾನೆ. ಆದ್ದರಿಂದ ಇವತ್ತಿನ ವಿಡಿಯೋ ಭಾಳ ಇಂಪಾರ್ಟೆಂಟ್ ಇದೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲನೇ ಪ್ರಶ್ನೆ ನೋಡ್ರಿ, ಬಹುಮನಿ ಸಾಮ್ರಾಜ್ಯ ಸ್ಥಾಪನೆಯಾದ ವರ್ಷ. ಇದನ್ನಂತೂ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ. ಕೆ ಎಸ್ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ ಇದು. ನೋಡ್ರಿ, ಕೆ ಎಸ್ ಕ್ವಶನ್ ಆಗಿದೆ, ಪಿ ಎಸ್ ಐಲಿ ಒಂದ್ಸಲ ಕ್ವಶನ್ ಆಗಿದೆ. ನೋಡ್ರಿ, ಬಹುಮನಿ ಸಾಮ್ರಾಜ್ಯ ಸ್ಥಾಪನೆಯಾದ ವರ್ಷ. ನೋಡ್ರಿ, ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ಆಪ್ಷನ್ ನೋಡ್ರಿ, ಹದಿಮೂರು ನೂರ ನಲವತ್ತೇಳು, ಹದಿಮೂರು ನೂರ ನಲವತ್ತೈದು, ಹದಿಮೂರು ನೂರ ನಲವತ್ತೆಂಟು, ಹದಿಮೂರು ನೂರ ಅರವತ್ತೆಂಟು. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಹದಿಮೂರು ನಲವತ್ತೇಳು. ನೋಡ್ರಿ, ಹದಿಮೂರು ನಲವತ್ತೇಳರಲ್ಲಿ ಬಹುಮನಿ ಸಾಮ್ರಾಜ್ಯ ಸ್ಥಾಪನೆಯಾಗುತ್ತೆ. ಇದೇ ಕ್ವಶನ್ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದ್ದಾನೆ. ಪಿ ಎಸ್ ಐಲಿ ಕ್ವಶನ್ ಕ್ವಶನ್ ಆಗಿದೆ ಒಂದ್ಸಲ. ನೋಡ್ರಿ, ಪಿ ಎಸ್ ಐಲಿ ಕ್ವಶನ್ ಆಗಿದೆ, ಕೆ ಎಸ್ ಅಲ್ಲಿ ಕೂಡ ಕ್ವಶನ್ ಕೇಳಿದ್ದಾನೆ. ಬಹುಮನಿ ಸಾಮ್ರಾಜ್ಯ ಸ್ಥಾಪನೆಯಾದ ವರ್ಷ ಹದಿಮೂರು ನಲವತ್ತೇಳು ನೆನಪಿರಲಿ. ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದ್ದಾನೆ. ಮುಂದೆ ಬರುವಂಥ ಪರೀಕ್ಷೆಯಲ್ಲೂ ಕೂಡ ಕ್ವಶನ್ ಕೇಳುವ ಚಾನ್ಸಸ್ ಇದೆ. ನಂತರ ನೋಡ್ರಿ, ಬಹುಮನಿ ಸಾಮ್ರಾಜ್ಯದ ಸ್ಥಾಪಕ. ಇದಂತೂ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. Last time F D A ಪರೀಕ್ಷೆಯಲ್ಲಿ ಕೂಡ ಕ್ವಶನ್ ಆಗಿದೆ. ಇದೇ ಕ್ವಶನ್ ಕೇಳಿದ್ದಾನೆ ಎಫ್ ಡಿ ಎ ಪರೀಕ್ಷೆಯಲ್ಲಿ. ಬಹುಮನಿ ಸಾಮ್ರಾಜ್ಯ ಸ್ಥಾಪನೆ ಸ್ಥಾಪಕ ನೋಡ್ರಿ, ಆಪ್ಷನ್ ನೋಡ್ರಿ, ಒಂದನೇ ಮೊಹಮ್ಮದ್ ಶಾ, ಅಲ್ಲಾವುದ್ದೀನ್ ಹಸನ್ ಗಂಗು ಬಹುಮನ್ ಶಾ, ಫಿರೋಜ್ ಶಾ, ಇಮ್ರಾಮಿ ಆದಿಲ್ ಶಾ. ನೋಡ್ರಿ, ಬಹುಮನಿ ಸಾಮ್ರಾಜ್ಯ ಸ್ಥಾಪಕ ಭಾಳ ಇಂಪಾರ್ಟೆಂಟ್, ಯಾಕಂದರೆ ಇವನ ಮೇಲೆ ಭಾಳ ಕ್ವಶನ್ ಕೇಳ್ತಾ ಬರ್ತಾನೆ. ಬಹುಮನಿ ಸಾಮ್ರಾಜ್ಯ ಸ್ಥಾಪಕ ಅಂತ ಕೇಳಿದರೆ ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಅಲ್ಲಾವುದ್ದೀನ್ ಹಸನ್ ಗಂಗು ಬಹುಮನ್ ಶಾ. ನೋಡ್ರಿ, ಇವ ಅದಲ್ಲ, ಇವನು ಬಹುಮನಿ ಸಾಮ್ರಾಜ್ಯ ಸ್ಥಾಪಕನಾಗಿರ್ತಾನೆ. ಅದು ಅಥವಾ ಇನ್ನೊಂದು ಕ್ವಶನ್ ಕೇಳ್ತಾ ಬರ್ತಾನೆ, ಬಹುಮನಿ ಸಾಮ್ರಾಜ್ಯದ ಮೂಲ ಪುರುಷ ಅಂತ ಕೇಳಿದ್ರು ಕೂಡ ಅಲ್ಲಾವುದ್ದೀನ್ ಹಸನ್ ಗಂಗು ಬಹುಮನ್ ಶಾ, ಸ್ಥಾಪಕ ಅಂತ ಕೇಳಿದ್ರು ಕೂಡ ಅಲ್ಲಾವುದ್ದೀನ್ ಹಸನ್ ಗಂಗು ಬಹುಮನ್ ಶಾ ನೆನಪಿರಲಿ. ನಂತರ ನೋಡ್ರಿ, ಬಹುಮನಿ ರಾಜ್ಯದ ಮೊದಲ ರಾಜಧಾನಿ. ನೋಡ್ರಿ, ಬಹುಮನಿ ರಾಜ್ಯದ ಮೊದಲ ರಾಜಧಾನಿ. ನೋಡ್ರಿ, ಬಹುಮನಿ ಸಾಮ್ರಾಜ್ಯದಾಗೆ ಎರಡು ರಾಜಧಾನಿಯಾಗಿ ಆಳ್ವಿಕೆ ಮಾಡ್ತಾರೆ. ಅದರಲ್ಲಿ ನಮಗೆ ಪ್ರಶ್ನೆ ಕೇಳ್ತಾನೆ, ಬಹುಮನಿ ರಾಜ್ಯದ ಮೊದಲ ರಾಜಧಾನಿ ರಾಯಚೂರು, ಬೀದರ್, ಗುಲ್ಬರ್ಗ, ಬಿಜಾಪುರ್. ನೋಡ್ರಿ, ಬಹುಮನಿ ರಾಜ್ಯದ ಮೊದಲ ರಾಜಧಾನಿ ಅಂತ ಕ್ವಶನ್ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಅಂದರೆ ಬೀದರ್. ನೋಡ್ರಿ, ಬೀದರ್ ಇದೆಯಲ್ಲ, ಇದು ಬಹುಮನಿ ರಾಜ್ಯದ ಮೊದಲ ರಾಜಧಾನಿ. ಇದೇ ಪ್ರಶ್ನೆ ಎಸ್ ಎಸ್ ಸಿಲಿ ಒಂದ್ಸಲ ಕ್ವಶನ್ ಆಗಿದೆ. ನೋಡ್ರಿ, ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಒಂದ್ಸಲ ಕ್ವಶನ್ ಕೇಳಿದ್ದಾನೆ, ಬಹುಮನಿ ರಾಜ್ಯದ ಮೊದಲ ರಾಜಧಾನಿ ಬೀದರ್ ನೆನಪಿರಲಿ. ಮೊದಲ ರಾಜಧಾನಿ ಅಂತ ಕೇಳಿದರೆ ಬೀದರ್ ನೆನಪಿರಲಿ, ಕ್ವಶನ್ ಆಗಿದೆ. ನಂತರ ನೋಡ್ರಿ, ಬಹುಮನಿ ರಾಜ್ಯದ ನಂತರದ ರಾಜಧಾನಿ. ನೋಡ್ರಿ, ನಾವೀಗ ನೋಡಿದ್ದು ಬಹುಮನಿ ರಾಜ್ಯದ ಮೊದಲ ರಾಜಧಾನಿ, ಆದರೆ ಇಲ್ಲಿ ಕ್ವಶನ್ ಕೇಳಿರೋದು ಬಹುಮನಿ ರಾಜ್ಯದ ನಂತರದ ರಾಜಧಾನಿ. ನೋಡ್ರಿ, ಬೀದರ್, ಚಿತ್ರದುರ್ಗ, ಗುಲ್ಬರ್ಗ, ಬಿಜಾಪುರ್. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಗುಲ್ಬರ್ಗ. ನೋಡ್ರಿ, ಗುಲ್ಬರ್ಗ ಅಥವಾ ಕಲಬುರಗಿ ಅಂತ ಕರಿತೀವಿ ನಾವು. ನೋಡ್ರಿ, ಗುಲ್ಬರ್ಗ ಅಥವಾ ಕಲಬುರಗಿ ಇದೆಯಲ್ಲ, ಇದು ಬಹುಮನಿ ರಾಜ್ಯದ ನಂತರದ ರಾಜಧಾನಿ, ನೆನಪಿರಲಿ. ನೋಡ್ರಿ, ಬಹುಮನಿ ರಾಜ್ಯದ ಮೊದಲ ರಾಜ ಅಂತ ಕೇಳಿದರೆ ಬೀದರ್. ಬೀದರ್ ಇದೆಯಲ್ಲ, ಇದು ಬಹುಮನಿ ರಾಜ್ಯದ ಮೊದಲ ರಾಜಧಾನಿ. ನೋಡ್ರಿ, ಮೊದಲ ರಾಜಧಾನಿ ಬೀದರ್, ನಂತರ ರಾಜಧಾನಿ ಕಲಬುರಗಿ ಅಥವಾ ಗುಲ್ಬರ್ಗ, ನೆನಪಿರಲಿ. ಇದು ಕೂಡ ಕ್ವಶನ್ ಕೇಳಿದಾನೆ ಎಕ್ಸಾಮಲ್ಲಿ, ನೆನಪಿರಲಿ, ನೋಟ್ ಮಾಡ್ಕೊರಿ. ನಂತರ ನೋಡ್ರಿ, ಜಾಮಿ ಮಸೀದಿಯನ್ನು ನಿರ್ಮಿಸಿದವರು. ನೋಡ್ರಿ, ಇದನ್ನಂತೂ ಲಾಸ್ಟ್ ಟೈಮ್ ಎಸ್ ಡಿ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ, ಎಸ್ ಡಿ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ, ಕೆ ಎಸ್ ಪರೀಕ್ಷೆಯಲ್ಲಿ ಕ್ವಶನ್ ಕ್ವಶನ್ ಕೇಳಿದಾನೆ. ಜಾಮಿ ಮಸೀದಿಯನ್ನು ನಿರ್ಮಿಸಿದವರು ಅಲಿ ಆದಿಲ್ ಶಾ, ಒಂದನೇ ಮೊಹಮ್ಮದ್ ಶಾ, ಹಸನ್ ಗಂಗು, ಇಮ್ರಾಮಿ ಆದಿಲ್ ಶಾ. ನೋಡ್ರಿ, ಎಸ್ ಡಿ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ, ಕೆ ಎಸ್ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದಾನೆ, ಪಿ ಎಸ್ ಐ ಅಂತ ಆಗಿದೆ, ಪಿ ಸಿ ಪರೀಕ್ಷೆ ಅಂತ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದಾನೆ, ನೆನಪಿರಲಿ. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಒಂದನೇ ಮೊಹಮ್ಮದ್ ಶಾ. ನೋಡ್ರಿ, ಇವನ ಆಳ್ವಿಕೆಯಲ್ಲಿ ಜಾಮಿ ಮಸೀದಿಯನ್ನು ನಿರ್ಮಾಣ ಮಾಡ್ತಾನೆ. ಇದು ಕೂಡ ಕ್ವಶನ್ ಕೇಳಿದ್ದಾನೆ ಭಾಳ ಸಲ ಎಕ್ಸಾಮಲ್ಲಿ. ಜಾಮಿ ಮಸೀದಿ ನಿರ್ಮಿಸಿದವನು ಒಂದನೇ ಮೊಹಮ್ಮದ್ ಶಾ. ಇನ್ನೊಂದು ಕ್ವಶನ್ ಕೇಳ್ತಾ ಬರ್ತಾನೆ ನೋಡ್ರಿ, ಜಾಮಿ ಮಸೀದಿ ಕಂಡು ಬರುವುದು. ನೋಡ್ರಿ, ಜಾಮಿ ಮಸೀದಿ ಕಂಡು ಬರುವಂಥ ಕ್ವಶನ್ ಕೇಳಿದರೆ ಅದಕ್ಕೆ ಸರಿಯಾದ ಉತ್ತರ ಕಲಬುರಗಿ. ನೋಡ್ರಿ, ಕಲಬುರಗಿಯಲ್ಲಿ ಜಾಮಿ ಮಸೀದಿ ಇದೆ, ನೆನಪಿರಲಿ. ನೋಡ್ರಿ, ಜಾಮಿ ಮಸೀದಿ ಕಂಡು ಬರುವುದು ಕಲಬುರಗಿಯಲ್ಲಿ, ಅದನ್ನು ನಿರ್ಮಾಣ ಮಾಡಿದವರು ಒಂದನೇ ಮೊಹಮ್ಮದ್ ಶಾ. ಇಷ್ಟೆಲ್ಲ ವಿಚಾರ ನೆನಪಿರಲಿ. ನಂತರ ನೋಡ್ರಿ, ಫಿರೋಜಾಬಾದ್ ಎಂಬ ಹೊಸ ರಾಜಧಾನಿ ಕಟ್ಟಿಸಿದವರು. ನೋಡ್ರಿ, ಫಿರೋಜಾಬಾದ್ ಎಂಬ ಹೊಸ ರಾಜಧಾನಿ ಕಟ್ಟಿಸಿದವರು ಅಲಿ ಆದಿಲ್ ಶಾ, ಫಿರೋಜ್ ಶಾ, ಹಸನ್ ಗಂಗು, ಇಮ್ರಾಮಿ ಆದಿಲ್ ಶಾ. ನೋಡ್ರಿ, ಫಿರೋಜಾಬಾದ್ ಎಂಬ ಹೊಸ ರಾಜಧಾನಿ ಅಂತ ಕೇಳಿದ್ರು ಕೂಡ ಒಂದೇ, ಫಿರೋಜಾಬಾದ್ ಎಂಬ ನಗರವನ್ನು ನಿರ್ಮಾಣ ಮಾಡಿದವರು ಅಂತ ಕ್ವಶನ್ ಕೇಳಿದ್ರು ಕೂಡ ಒಂದೇ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಫಿರೋಜ್ ಶಾ. ಫಿರೋಜ್ ಶಾ ಅದನ್ನಲ್ಲ, ಇವನು ಫಿರೋಜಾಬಾದ್ ಎಂಬ ಹೊಸ ನಗರ ನಿರ್ಮಾಣ ಮಾಡ್ತಾನೆ, ಅದನ್ನು ಹೊಸ ರಾಜಧಾನಿ ಅಂತಲೂ ಕರೀತಾರೆ. ಇದೇ question last time K S ಪರೀಕ್ಷೆಯಲ್ಲಿ ಆಗಿದೆ. ನೋಡ್ರಿ, ಕೆ ಎಸ್ ಪರೀಕ್ಷೆಯಲ್ಲಿ ಲಾಸ್ಟ್ ಟೈಮ್ ಕ್ವಶನ್ ಕೇಳ್ತಾ ಬರ್ತಾನೆ, ಫಿರೋಜಾಬಾದ್ ಎಂಬ ನಗರವನ್ನು ನಿರ್ಮಾಣ ಮಾಡಿದ ಬಹುಮನಿ ಸುಲ್ತಾನ್ ಅಂತ ಕೇಳಿದರೆ ಫಿರೋಜ್ ಶಾ, ನೆನಪಿರಲಿ. ಭಾಳ ಸಲ ಕ್ವಶನ್ ಕೇಳಿದಾನೆ, ನೋಟ್ ಮಾಡ್ಕೊರಿ. ನಂತರ ನೋಡ್ರಿ, ದೌಲತಾಬಾದ್ನಲ್ಲಿ ನೋಡ್ರಿ, ಇಲ್ಲಿ ದೌಲತಾಬಾದ್ ಅಂತ ಮಾಡ್ಕೊರಿ. ದೌಲತಾಬಾದ್ನಲ್ಲಿ ಒಂದು ನಕ್ಷತ್ರ ವೀಕ್ಷಣಾಲಯ ನಿರ್ಮಿಸಿದವನು. ನೋಡ್ರಿ, ದೌಲತಾಬಾದ್ನಲ್ಲಿ ಒಂದು ನಕ್ಷತ್ರ ವೀಕ್ಷಣಾಲಯ ನಿರ್ಮಿಸಿದವನು ಅಂತ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ಆಪ್ಷನ್ ನೋಡ್ರಿ, ಅಲಿ ಆದಿಲ್ ಶಾ, ಫಿರೋಜ್ ಶಾ, ಹಸನ್ ಗಂಗು, ಇಮ್ರಾನ್ ಆದಿಲ್ ಶಾ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಫಿರೋಜ್ ಶಾ. ನೋಡ್ರಿ, ಫಿರೋಜ್ ಶಾ ಅದನಲ್ಲ, ಇವನು ತನ್ನ ಆಳ್ವಿಕೆಯಲ್ಲಿ ದೌಲತಾಬಾದ್ನಲ್ಲಿ ಅಂದರೆ ಮಹಾರಾಷ್ಟ್ರ. ನೋಡ್ರಿ, ದೌಲತಾಬಾದ್ ಕಂಡುಬರುವುದು ಮಹಾರಾಷ್ಟ್ರದಲ್ಲಿ. ಮಹಾರಾಷ್ಟ್ರದಲ್ಲಿ ಒಂದು ನಕ್ಷತ್ರ ವೀಕ್ಷಣಾಲಯವನ್ನು ಸ್ಥಾಪನೆ ಮಾಡ್ತಾನೆ. ಇದು ನಮಗೆ ಎಕ್ಸಾಮಲ್ಲಿ ಕ್ವಶನ್ ಕೇಳ್ತಾ ಬರ್ತಾನೆ. ದೌಲತಾಬಾದ್ನಲ್ಲಿ ಅಥವಾ ಮಹಾರಾಷ್ಟ್ರದಲ್ಲಿ ಒಂದು ನಕ್ಷತ್ರ ವೀಕ್ಷಣಾಲಯ ಸ್ಥಾಪಿಸಿದವರು ಅಥವಾ ನಿರ್ಮಿಸಿದವರು ಅಂತ ಕ್ವಶನ್ ಕೇಳಿದರೆ ಫಿರೋಜ್ ಶಾ, ನೆನಪಿರಲಿ. ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ, ಫಿರೋಜ್ ಶಾ ನೋಟ್ ಮಾಡ್ಕೋರಿ.
ನಂತರ ನೋಡ್ರಿ, ಬಹುಮನಿ ಸುಲ್ತಾನರ ಪ್ರಸಿದ್ಧ ದೊರೆ. ನೋಡ್ರಿ, ಬಹುಮನಿ ಸುಲ್ತಾನರ ಪ್ರಸಿದ್ಧ ದೊರೆ ಅಲಿ ಆದಿಲ್ ಶಾ, ಫಿರೋಜ್ ಶಾ, ಹಸನ್ ಗಂಗು, ಇಮ್ರಾಮಿ ಆದಿಲ್ ಶಾ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಫಿರೋಜ್ ಶಾ. ನೋಡ್ರಿ, ಫಿರೋಜ್ ಶಾ ಅದನಲ್ಲ, ಇವನು ಬಹುಮನಿ ಸುಲ್ತಾನರ ಒಬ್ಬ ಪ್ರಸಿದ್ಧ ದೊರೆಯಾಗಿರ್ತಾನೆ. ಇದು ಕೂಡ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದ್ದಾನೆ. ಬಹುಮನಿ ಸುಲ್ತಾನರ ಪ್ರಸಿದ್ಧ ದೊರೆ ಫಿರೋಜ್ ಶಾ, ನೆನಪಿರಲಿ. ನಂತರ ನೋಡ್ರಿ, ಗುಲ್ಬರ್ಗಾದಿಂದ ಬೀದರ್ಗೆ ರಾಜಧಾನಿ ವರ್ಗಾಯಿಸಿದವನು. ನೋಡ್ರಿ, ಇದೇ ಕ್ವಶನ್ ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಆಗಿದೆ. ನೋಡ್ರಿ, ಸೆಂಟ್ರಲ್ ಗೌರ್ಮೆಂಟ್ ನಡೆಸುವಂಥ ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ. ಗುಲ್ಬರ್ಗಾದಿಂದ ಬೀದರ್ಗೆ ರಾಜಧಾನಿ ವರ್ಗಾಯಿಸಿದವನು ಅಲಿ ಆದಿಲ್ ಶಾ, ಫಿರೋಜ್ ಶಾ, ಒಂದನೇ ಅಹಮದ್ ಶಾ, ಇಮ್ರಾನ್ ಆದಿಲ್ ಶಾ. ನೋಡ್ರಿ, ಗುಲ್ಬರ್ಗಾದಿಂದ ಬೀದರ್ಗೆ ರಾಜಧಾನಿ ವರ್ಗಾವಣೆ ಮಾಡಿದಂಥ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದ್ದಾನೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಒಂದನೇ ಅಹಮದ್ ಶಾ. ನೋಡ್ರಿ, ಒಂದನೇ ಅಹಮದ್ ಶಾ ಅದನಲ್ಲ, ಇವನು ಗುಲ್ಬರ್ಗಾದಿಂದ ಬೀದರ್ಗೆ ರಾಜಧಾನಿ ವರ್ಗಾವಣೆ ಮಾಡ್ತಾನೆ. ಇದೇ ಕ್ವಶನ್ ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಕೊಟ್ಟಿದ್ದಾನೆ, ನೆನಪಿರಲಿ, ನೋಟ್ ಮಾಡ್ಕೊರಿ. ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ, ಗುಲ್ಬರ್ಗಾದಿಂದ ಬೀದರ್ಗೆ ರಾಜಧಾನಿ ವರ್ಗಾವಣೆ ಮಾಡಿದ ಬಹುಮನಿ ಸುಲ್ತಾನ್ ಅಂತ ಕೇಳಿದರೆ ಒಂದನೇ ಅಹಮದ್ ಶಾ, ನೆನಪಿರಲಿ. ನಂತರ ನೋಡ್ರಿ, ಬಹುಮನಿ ಸುಲ್ತಾನರ ಪ್ರಸಿದ್ಧ ಮಂತ್ರಿ. ನೋಡ್ರಿ, ಇದಂತೂ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದ್ದಾನೆ. ಬಹುಮನಿ ಸುಲ್ತಾನರ ಪ್ರಸಿದ್ಧ ಮಂತ್ರಿ ಯಾರು? ಅಲಿ ಆದಿಲ್ ಶಾ, ಫಿರೋಜ್ ಶಾ, ನೋಡ್ರಿ ಮಹಮ್ಮದ್ ಗವಾನ್, ಇಮ್ರಾಮಿ ಆದಿಲ್ ಶಾ. ನೋಡ್ರಿ, ಬಹುಮನಿ ಸುಲ್ತಾನರ ಪ್ರಸಿದ್ಧ ಮಂತ್ರಿ ಅಂತ ಕ್ವಶನ್ ಕೇಳಿದರೆ ಅದಕ್ಕೆ ಸರಿಯಾದ ಉತ್ತರ ಮಹಮ್ಮದ್ ಗವಾನ್. ನೋಡ್ರಿ, ಮಹಮ್ಮದ್ ಗವಾನ್ ಅದಲ್ಲ, ಇವನು ಬಹುಮನಿ ಸುಲ್ತಾನರ ಪ್ರಸಿದ್ಧ ಮಂತ್ರಿ ಆಗಿರ್ತಾನೆ. ಇದು ಕೂಡ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದ್ದಾನೆ, ನೆನಪಿರಲಿ, ನೋಟ್ ಮಾಡ್ಕೊರಿ. ನಂತರ ನೋಡ್ರಿ, ಬಹುಮನಿ ಸುಲ್ತಾನರ ಬೆಳೆಸಿದ ವಾಸ್ತುಶಿಲ್ಪ ಶೈಲಿ ಯಾವುದು? ಇದು ಯು ಪಿ ಎಸ್ ಸಿ ಪ್ರಶ್ನೆ. ನೋಡ್ರಿ, ಇದೇ ಕ್ವಶನ್ ಯು ಪಿ ಎಸ್ ಸಿಲಿ ಕೇಳಿದಾನೆ. ಯು ಪಿ ಎಸ್ ಸಿ ಪ್ರಶ್ನೆ ಪತ್ರಿಕೆ ತೆಗೆದು ನೋಡ್ರಿ, ಅದರಲ್ಲಿ ಕ್ವಶನ್ ಇದೆ, ಬಹುಮನಿ ಸುಲ್ತಾನರು ಬೆಳೆಸಿದ ವಾಸ್ತುಶಿಲ್ಪ ಶೈಲಿ ಯಾವುದು? ಭಾಳ ಸಲ ಎಕ್ಸಾಮ್ಲಿ ಕ್ವಶನ್ ಕೇಳಿದಾನೆ. ಯು ಪಿ ಎಸ್ ಸಿಲಿ ಕೂಡ ಆಗಿದೆ, ಕೆ ಎಸ್ ಅಲ್ಲಿ ಆಗಿದೆ, ಎಲ್ಲ ಎಕ್ಸಾಮ್ಲಿ ಕ್ವಶನ್ ಕೇಳಿದಾನೆ. ಬಹುಮನಿ ಸುಲ್ತಾನರು ಬೆಳೆಸಿದ ವಾಸ್ತುಶಿಲ್ಪಿ ಶೈಲಿ ನೋಡ್ರಿ, ಆಪ್ಷನ್ ನೋಡ್ರಿ, Indo Saracenic, Indo Islamic, Indo Persian, Gandhara ಶೈಲಿ. ನೋಡ್ರಿ, ಬಹುಮನಿ ಸುಲ್ತಾನರು ತಾವೇ ವಾಸ್ತುಶಿಲ್ಪ ಶೈಲಿಯನ್ನು ಬಳಸ್ತಾರೆ. ಆ ಶೈಲಿ ಯಾವುದು ಅಂತ ಎಕ್ಸಾಮಲ್ಲಿ ಕ್ವಶನ್ ಕೇಳ್ತಾ ಬರ್ತಾನೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಇಂಡೋ ಇಸ್ಲಾಮಿಕ್. ನೋಡ್ರಿ, ಇಂಡೋ ಇಸ್ಲಾಮಿಕ್ ಇದೆಯಲ್ಲ, ಇದು ಬಹುಮನಿ ಸುಲ್ತಾನರ ಬೆಳೆಸಿದ ಒಂದು ವಾಸ್ತುಶಿಲ್ಪ ಶೈಲಿಯಾಗಿದೆ. ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ಯು ಪಿ ಎಸ್ ಸಿಲಿ ಆಗಿದೆ, ಕೆ ಎಸ್ ಅಲ್ಲಿ ಆಗಿದೆ, F D A, S D A, groups ಎಲ್ಲ ಪರೀಕ್ಷೆ ಕ್ವಶನ್ ಕೇಳಿದಾನೆ. ಬಹುಮನಿ ಸುಲ್ತಾನರು ಬೆಳೆಸಿದ ವಾಸ್ತುಶಿಲ್ಪ ಶೈಲಿ ಇಂಡೋ ಇಸ್ಲಾಮಿಕ್, ನೆನಪಿರಲಿ, ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ಮದರಸ ಕಾಲೇಜನ್ನು ಸ್ಥಾಪಿಸಿದವರು. ಇದಂತೂ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ಯಾವುದೇ ಎಕ್ಸಾಮ್ ಕ್ವಶನ್ ಪೇಪರ್ ತೆಗೆದು ನೋಡ್ರಿ, ಪಿ ಸಿ ಅಂತೂ ಭಾಳ ಸಲ ಕ್ವಶನ್ ಆಗಿದೆ, ಪಿ ಎಸ್ ಐ ಆಗಲಿ ಕೆ ಎಸ್ ಎಲ್ಲ ಪರೀಕ್ಷೆ ಕ್ವಶನ್ ಕೇಳಿದಾನೆ. ಮದರಸ ಕಾಲೇಜನ್ನು ಸ್ಥಾಪಿಸಿದವರು ಆದಿಲ್ ಖಾನ್, ಮಹಮ್ಮದ್ ಗವಾನ್, ಎರಡನೇ ಆದಿಲ್ ಶಾ, ಒಂದನೇ ಅಹಮದ್ ಶಾ. ನೋಡ್ರಿ, ಆದಿಲ್ ಖಾನ್, ಮಹಮ್ಮದ್ ಗವಾನ್, ಎರಡನೇ ಆದಿಲ್ ಶಾ, ಒಂದನೇ ಮೊಹಮ್ಮದ್ ಶಾ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಮಹಮ್ಮದ್ ಗವಾನ್. ನೋಡ್ರಿ, ಮಹಮ್ಮದ್ ಗವಾನ್ ಮದರಸವನ್ನು ಮದರಸ ಕಾಲೇಜನ್ನು ಸ್ಥಾಪನೆ ಮಾಡ್ತಾನೆ. ಇನ್ನೊಂದು ಪ್ರಶ್ನೆ ಕೇಳ್ತಾ ಬರ್ತಾನೆ, ಮಹಮ್ಮದ್ ಗವಾನ್ ಸ್ಥಾಪನೆ ಮಾಡಿದ ಮದರಸ ಕಂಡುಬರುವುದು. ನೋಡ್ರಿ, ಇದು ಬೀದರ್ನಲ್ಲಿದೆ, ನೆನಪಿರಲಿ. ನೋಡ್ರಿ, ಮಹಮ್ಮದ್ ಗವಾನ್ ಸ್ಥಾಪನೆ ಮಾಡಿದ ಮದರಸ ಕಂಡುಬರುವುದು ಬೀದರ್ ಜಿಲ್ಲೆ, ನೆನಪಿರಲಿ. ಯಾವ ವರ್ಷ ಅಂತ ಕ್ವಶನ್ ಕೇಳ್ಬೋದು. ನೋಡ್ರಿ, ಸಾವಿರದ ನಾಲ್ಕುನೂರ ನಲವತ್ತೊಂದರಲ್ಲಿ. ನೋಡ್ರಿ, ಸಾವಿರದ ನಾಲ್ಕುನೂರ ನಲವತ್ತೊಂದರಲ್ಲಿ ಬೀದರ್ನಲ್ಲಿ ಮದರಸ ಕಾಲೇಜನ್ನು ಮಹಮ್ಮದ್ ಗವಾನ್ ಸ್ಥಾಪನೆ ಮಾಡ್ತಾನೆ. ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ಮದರಸ ಕಂಡುಬರುವುದು ಬೀದರ್ ಜಿಲ್ಲೆ, ಸ್ಥಾಪನೆ ಮಾಡಿದವರು ಮಹಮ್ಮದ್ ಗವಾನ್, ಸಾವಿರದ ನಾಲ್ಕುನೂರ ನಲವತ್ತೊಂದು. ಇಷ್ಟೆಲ್ಲ ವಿಚಾರಗಳು ನೆನಪಿರಲಿ. ನಂತರ ನೋಡ್ರಿ, ಗಾಜಿ ಅಥವಾ ವಿಗ್ರಹ ಭಂಜಕ. ನೋಡ್ರಿ, ಗಾಜಿ ಅಥವಾ ವಿಗ್ರಹ ಭಂಜಕ ಬಿರುದು ಪಡೆದವರು. ಇದಂತೂ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ಗಾಜಿ ಅಥವಾ ವಿಗ್ರಹ ಭಂಜಕ ಬಿರುದು ಪಡೆದವರು ಆದಿಲ್ ಖಾನ್, ಮಹಮ್ಮದ್ ಗವಾನ್, ಎರಡನೇ ಆದಿಲ್ ಶಾ, ಒಂದನೇ ಮೊಹಮ್ಮದ್ ಶಾ. ನೋಡ್ರಿ, ಗಾಜಿ ಅಥವಾ ವಿಗ್ರಹ ಭಂಜಕ ಬಿರುದು ಪಡೆದವರು. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಮಹಮ್ಮದ್ ಗವಾನ್. ನೋಡ್ರಿ, ಮಹಮ್ಮದ್ ಗವಾನ್ಗೆ ಗಾಜಿ ಅಥವಾ ವಿಗ್ರಹ ಭಂಜಕ ಅಂತ ಬಿರುದಿರುತ್ತೆ. ಯಾಕಂದರೆ ನಮ್ಮ ಹಿಂದೂ ಅನೇಕ ದೇವಾಲಯಗಳನ್ನು ನೋಡ್ರಿ, ಹಿಂದೂ ದೇವಾಲಯಗಳನ್ನು ಇವನು ನಾಶ ಮಾಡ್ತಾ ಬರ್ತಾನೆ. ಅದರಲ್ಲೂ ಮೂರ್ತಿಗಳಾಗಲಿ ಎಲ್ಲನೂ ಕೂಡ ನಾಶ ಮಾಡ್ತಾ ಬರ್ತಾನೆ. ಆದ್ದರಿಂದ ಅವನಿಗೆ ವಿಗ್ರಹ ಭಂಜಕ ಅಥವಾ ಗಾಜಿ ಅಂತ ಕರೀತಾರೆ, ನೆನಪಿರಲಿ. ಭಾಳ ಸಲ ಎಕ್ಸಾಮ್ಲಿ ಕ್ವಶನ್ ಕೇಳಿದಾನೆ. ಗಾಜಿ ಅಥವಾ ವಿಗ್ರಹ ಭಂಜಕ ಬಿರುದು ಪಡೆದವರು ಮಹಮ್ಮದ್ ಗವಾನ್. ಇವನು ಹಿಂದೂ ದೇವಾಲಯಗಳನ್ನು ನಾಶ ಮಾಡಿ ನಂತರ ವಿಗ್ರಹ ಭಂಜಕ ಅಥವಾ ಗಾಜಿ ಎಂಬ ಬಿರುದನ್ನು ಪಡೆಯುತ್ತಾನೆ, ನೆನಪಿರಲಿ. ನಂತರ ನೋಡ್ರಿ, ರಿಯಾನ್ ಉಲ್ ಇನ್ ಶಾ ಮತ್ತು ದಿವಾನಿ ಇ ಆಶರ್. ನೋಡ್ರಿ, ರಿಯಾನ್ ಉಲ್ ಇನ್ ಶಾ ಮತ್ತು ದಿವಾನಿ ಇ ಆಶರ್ ಎಂಬ ಕೃತಿಗಳನ್ನು ರಚಿಸಿದವರು. ಇದು ಯು ಪಿ ಎಸ್ ಸಿ ಪ್ರಶ್ನೆ. ನೋಡ್ರಿ, ಇದು ಯು ಪಿ ಎಸ್ ಸಿಲಿ ಕೇಳಿದಾನೆ, ಯು ಪಿ ಎಸ್ ಸಿ ಪ್ರಶ್ನೆ ಇದು. ನೋಡ್ರಿ, ರಿಯಾನ್ ಉಲ್ ಇನ್ ಶಾ ಮತ್ತು ದಿವಾನಿ ಇ ಆಶರ್ ಎಂಬ ಕೃತಿಗಳನ್ನು ರಚಿಸಿದವರು ಆದಿಲ್ ಖಾನ್, ಮಹಮ್ಮದ್ ಗವಾನ್, ಎರಡನೇ ಆದಿಲ್ ಶಾ, ಒಂದನೇ ಮೊಹಮ್ಮದ್ ಶಾ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಮಹಮ್ಮದ್ ಗವಾನ್. ನೋಡ್ರಿ, ಮಹಮ್ಮದ್ ಗವಾನ್ನೇ ತಾನೇ ಸ್ವತಃ ಆಗಿ ರಿಯಾನ್ ಉಲ್ ಇನ್ ಶಾ ಮತ್ತು ದಿವಾನಿ ಇ ಆಶರ್ ಎಂಬ ಕೃತಿಗಳನ್ನು ರಚಿಸ್ತಾನೆ. ಇದು U P S C question ಆಗಿದೆ, ನೆನಪಿರಲಿ, ನೋಟ್ ಮಾಡ್ಕೊರಿ. ನಂತರ ನೋಡ್ರಿ, ಬಿದರಿ ಎಂಬ ಮಿಶ್ರಲೋಹ ಕಲೆಯನ್ನು ಪ್ರಾರಂಭಿಸಿದವರು ಅಂತ ಅಥವಾ ಬಿದರಿ ಕಲೆ ಇದನ್ನು ಮಿಶ್ರಲೋಹದೊಂದಿಗೆ ಪ್ರಾರಂಭ ಮಾಡಿದ ಬಹುಮನಿ ಸುಲ್ತಾನಂತ ಒಂದ್ಸಲ ಕೆ ಎಸ್ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ. ನೋಡ್ರಿ, ಒಂದ್ಸಲ ಕೆ ಎಸ್ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ. ಬಿದಿರಿ ಎಂಬ ಮಿಶ್ರಲೋಹ ಕಲೆಯನ್ನು ಪ್ರಾರಂಭಿಸಿದವರು ಆದಿಲ್ ಖಾನ್, ಮಹಮ್ಮದ್ ಗವಾನ್, ಎರಡನೇ ಆದಿಲ್ ಶಾ, ಒಂದನೇ ಮೊಹಮ್ಮದ್ ಶಾ. ನೋಡ್ರಿ, ಬಿದಿರಿ ಎಂಬ ಮಿಶ್ರಲೋಹ ಕಲೆಯನ್ನು ಪ್ರಾರಂಭಿಸಿದಂತ ಒಂದ್ಸಲ ಕೆ ಎಸ್ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ. ಇದಕ್ಕೆ ಸರಿಯಾದ ಉತ್ತರ ಮಹಮ್ಮದ್ ಗವಾನ್. ನೋಡ್ರಿ, ಮಹಮ್ಮದ್ ಗವಾನ್ ಅದಲ್ಲ, ಇವನು ಬಿದಿರಿ ಎಂಬ ಮಿಶ್ರಲೋಹ ಕಲೆಯನ್ನು ಪ್ರಾರಂಭ ಮಾಡ್ತಾನೆ. ಇದೇ ಪ್ರಶ್ನೆ ಕೆ ಎಸ್ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ, ನೆನಪಿರಲಿ, ನೋಟ್ ಮಾಡ್ಕೊರಿ.
ನಂತರ ನೋಡ್ರಿ, ಬಿಜಾಪುರದ ಆದಿಲ್ ಶಾಹಿ ವಂಶದ ಸ್ಥಾಪಕ. ನೋಡ್ರಿ, ಬಿಜಾಪುರ ಆದಿಲ್ ಶಾಹಿ ವಂಶದ ಸ್ಥಾಪಕ ಇಸ್ಮಾಯಿಲ್ ಆದಿಲ್ ಖಾನ್, ಯೂಸುಫ್ ಆದಿಲ್ ಖಾನ್, ಸಿಕಂದರ್ ಆದಿಲ್ ಶಾ, ಒಂದನೇ ಮೊಹಮ್ಮದ್ ಶಾ. ನೋಡ್ರಿ, ಬಿಜಾಪುರ ಆದಿಲ್ ಶಾಹಿ ವಂಶದ ಸ್ಥಾಪಕ ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ಇದಕ್ಕೆ ಸರಿಯಾದ ಉತ್ತರ ಯೂಸುಫ್ ಆದಿಲ್ ಖಾನ್. ನೋಡ್ರಿ, ಯೂಸುಫ್ ಆದಿಲ್ ಖಾನ್ ಅಥವಾ ಯೂಸುಫ್ ಆದಿಲ್ ಶಾಹಿ ಅಂತಲೂ ಕರೀತಾರೆ. ಇವನು ಬಿಜಾಪುರ ವಂಶದ ಅಥವಾ ಬಿಜಾಪುರ ಆದಿಲ್ ಶಾಹಿ ವಂಶದ ಸ್ಥಾಪಕನಾಗಿರ್ತಾನೆ, ನೆನಪಿರಲಿ. ನಂತರ ನೋಡ್ರಿ, ತಾರೀಖ್ ಇ ಪೆರಿಸ್ತಾ. ನೋಡ್ರಿ, ತಾರೀಖ್ ಇ ಪೆರಿಸ್ತಾ ಎಂಬ ಕೃತಿಯನ್ನು ಬರೆದವರು ನೋಡ್ರಿ ಇಸ್ಮಾಯಿಲ್ ಆದಿಲ್ ಖಾನ್, ಯೂಸುಫ್ ಆದಿಲ್ ಖಾನ್, ಸಿಕಂದರ್ ಆದಿಲ್ ಶಾ, ಪೆರಿಸ್ತಾ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಪೆರಿಸ್ತಾ. ನೋಡ್ರಿ, ಪೆರಿಸ್ತಾ ಎಂಬ ಕವಿ ಅದನಲ್ಲ, ಇವನು ತಾರೀಖ್ ಇ ಪೆರಿಸ್ತಾ ಎಂಬ ಕೃತಿಯನ್ನು ರಚನೆ ಮಾಡ್ತಾನೆ, ನೆನಪಿರಲಿ. ಕ್ವಶನ್ ಆಗಿದೆ, ತಾರೀಖ್ ಇ ಪೆರಿಸ್ತಾ ಎಂಬ ಕೃತಿಯನ್ನು ಬರೆದವರು ಅಥವಾ ರಚಿಸಿದವರು ಪೆರಿಸ್ತಾ, ನೆನಪಿರಲಿ. ನಂತರ ನೋಡ್ರಿ, ಜಗದ್ಗುರು ಬಾದ್ಶಾ ಎಂದು ಹೆಸರಾದವರು. ಇದಂತೂ ಭಾಳ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ. ಪಿ ಎಸ್ ಸಿ ಎಕ್ಸಾಮಲ್ಲೇ ಆಗಲಿ ನೋಡ್ರಿ, ಪಿ ಎಸ್ ಐಯಲ್ಲಾಗಲಿ, ಪಿ ಸಿ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಲ್ಲಾಗಲಿ, ಕೆ ಎಸ್ ಎಕ್ಸಾಮಲ್ಲಾಗಲಿ, ಯಾವುದೇ ಎಕ್ಸಾಮ್ ಕ್ವಶನ್ ಪೇಪರ್ ತೆಗೆದು ನೋಡ್ರಿ, ಅದರಲ್ಲಿ ಒಂದು ಕ್ವಶನ್ ಕೇಳೇ ಕೇಳ್ತಾನೆ. ಅದು ಜಗದ್ಗುರು ಬಾದ್ಶಾ ಎಂದು ಹೆಸರಾದವರು ಅಥವಾ ಜಗದ್ಗುರು ಬಾದ್ಶಾ ಎಂಬ ಬಿರುದನ್ನು ಪಡೆದವರು ಯಾರು? ನೋಡ್ರಿ, ಆಪ್ಷನ್ ನೋಡ್ರಿ, ಒಂದನೇ ಇಮ್ರಾನ್ ಆದಿಲ್ ಶಾ, ಎರಡನೇ ಇಮ್ರಾಮಿ ಆದಿಲ್ ಶಾ, ಸಿಕಂದರ್ ಆದಿಲ್ ಶಾ, ಪೆರಿಸ್ತಾ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಎರಡನೇ ಇಮ್ರಾಮಿ ಆದಿಲ್ ಶಾ. ನೋಡ್ರಿ, ಇವನದಲ್ಲ ಎರಡನೇ ಇಮ್ರಾಮಿ ಆದಿಲ್ ಶಾ, ಇವನು ಜಗದ್ಗುರು ಬಾಷಾ ಎಂಬ ಬಿರುದನ್ನು ಪಡೆದಿರ್ತಾನೆ. ಭಾಳ ಸಲ ಎಕ್ಸಾಮಲ್ಲಿ ಇದೇ ಕ್ವಶನ್ ಕೇಳಿದಾನೆ. ಜಗದ್ಗುರು ಬಾಷಾ ಎಂಬ ಬಿರುದನ್ನು ಪಡೆದವರು ಎರಡನೇ ಇಮ್ರಾಮಿ ಆದಿಲ್ ಶಾ, ನೆನಪಿರಲಿ, ನೋಟ್ ಮಾಡ್ಕೊರಿ. ನಂತರ ನೋಡ್ರಿ, ಕಿತಾಬೆ ನವರಸ್. ಇದಂತೂ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ಕಿತಾಬಿ ನವರಸ್ ಕೃತಿಯನ್ನು ರಚಿಸಿದವರು. ನೀವು ಅದೇ ಕ್ವಶನ್ ಪೇಪರ್ ತೆಗೆದು ನೋಡ್ರಿ, ಅದರಲ್ಲಿ ಈ ಕ್ವಶನ್ ಕೇಳೇ ಕೇಳಿರ್ತಾನೆ. ಕಿತಾಬಿ ನವರಸ್ ಕೃತಿಯನ್ನು ರಚಿಸಿದವರು ಒಂದನೇ ಇಮ್ರಾನ್ ಆದಿಲ್ ಶಾ, ಎರಡನೇ ಇಮ್ರಾಮಿ ಆದಿಲ್ ಶಾ, ಸಿಕಂದರ್ ಆದಿಲ್ ಶಾ, ಪೆರಿಸ್ತಾ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಎರಡನೇ ಇಮ್ರಾಮಿ ಆದಿಲ್ ಶಾ. ನೋಡ್ರಿ, ಕಿತಾಬೆ ನವರಸ್ ಎಂಬ ಕೃತಿಯಲ್ಲಿ ನೆನಪಿರಲಿ, ಕಿತಾಬೆ ನವರಸ್ ಎಂಬ ಕೃತಿಯಲ್ಲಿ ಸರಸ್ವತಿ ನೋಡ್ರಿ, ಸರಸ್ವತಿ ಮತ್ತು ಗಣಪತಿ. ನೋಡ್ರಿ, ಸರಸ್ವತಿ ಮತ್ತು ಗಣಪತಿ ಹಿಂದೂ ದೇವರ ಸ್ಮೃತಿಯಿಂದ ಅಥವಾ ಹಿಂದೂ ದೇವರ ಪಠಣೆಯಿಂದ ಪ್ರಾರಂಭವಾಗುತ್ತದೆ ಕಿತಾಬೆ ನವರಸ ಕೃತಿ. ಇದೇ ಕೂಡ ಕ್ವಶನ್ ಕೇಳಿದಾನೆ. ಕಿತಾಬೆ ನವರಸ ಕೃತಿಯು ಹಿಂದೂ ದೇವರಾದ ಸರಸ್ವತಿ ಮತ್ತು ಗಣಪತಿಯ ಸ್ಮೃತಿಯಿಂದ ಅಥವಾ ಪಠಣದಿಂದ ಪ್ರಾರಂಭವಾಗುತ್ತದೆ. ಇದನ್ನು ರಚಿಸಿದವರು ಎರಡನೇ ಇಮ್ರಾಮಿ ಆದಿಲ್ ಶಾ, ನೆನಪಿರಲಿ. ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ, ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ದಕ್ಷಿಣ ಭಾರತದ ತಾಜ್ ಮಹಲ್ ಎಂದು ಯಾವುದನ್ನು ಕರೆಯುತ್ತಾರೆ? ನೋಡ್ರಿ, ದಕ್ಷಿಣ ಭಾರತದ ತಾಜ್ ಮಹಲ್ ಎಂದು ಯಾವುದನ್ನು ಕರೀತಾರೆ ಕ್ವಶನ್ ಕೇಳ್ತಾ ಬರ್ತಾನೆ. ಜಾಮಿ ಮಸೀದಿ, ಬುಲಂದ ದರ್ವಾಜ, ಇಮ್ರಾಮಿ ರೋಜಾ, ಗೋಲ ಗುಂಬಜ. ನೋಡ್ರಿ, ದಕ್ಷಿಣ ಭಾರತ ತಾಜ್ ಮಹಲ್ ಅಂತ ಯಾವುದನ್ನು ಕರೀತಾರೆ ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಇಮ್ರಾಮಿ ರೋಜಾ. ನೋಡ್ರಿ, ಇಮ್ರಾಮಿ ರೋಜಾ ಇದನ್ನಲ್ಲ, ಇದನ್ನು ದಕ್ಷಿಣ ಭಾರತದ ತಾಜ್ ಮಹಲ್ ಎಂದು ಕರೀತಾರೆ. ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ. ದಕ್ಷಿಣ ಭಾರತದ ತಾಜ್ ಮಹಲ್ ಇಮ್ರಾಮಿ ರೋಜಾ, ಇದು ಕಂಡು ಬರುವುದು ವಿಜಯಪುರ ಜಿಲ್ಲೆ, ನೆನಪಿರಲಿ. ನೋಡ್ರಿ, ವಿಜಯಪುರ ಅಥವಾ ಬಿಜಾಪುರದಲ್ಲಿ ದಕ್ಷಿಣ ಭಾರತದ ತಾಜ್ ಮಹಲ್ ಅಂತ ಕರೆಯುತ್ತಾರೆ.
ಇಮ್ರಾಮಿ ರೋಜಾ ಇದು ಕಂಡುಬರುವುದು ವಿಜಯಪುರ ಜಿಲ್ಲೆ. ಇದನ್ನು ನಾವು ದಕ್ಷಿಣ ಭಾರತ ತಾಜ್ ಮಹಲ್ ಎಂದು ಕರಿತೀವಿ. ನೆನಪಿರಲಿ, ನೋಟ್ ಮಾಡ್ಕೊರಿ. ನಂತರ ನೋಡ್ರಿ, ಗೋಲಗುಂಬಜ ನಿರ್ಮಿಸಿದವರೆಂದರೆ ನೋಡ್ರಿ, ಗೋಲಗುಂಬಜ ಅಥವಾ ಗೋಲಗುಮ್ಮಟ ನಿರ್ಮಿಸಿದವರು ಮೊಹಮ್ಮದ್ ಆದಿಲ್ ಶಾ, ಒಂದನೇ ಇಮ್ರಾಮಿ ಆದಿಲ್ ಶಾ, ಒಂದನೇ ಅಲಿ ಆದಿಲ್ ಶಾ, ಎರಡನೇ ಇಮ್ರಾಮಿ ಆದಿಲ್ ಶಾ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಮೊಹಮ್ಮದ್ ಆದಿಲ್ ಶಾ. ನೋಡ್ರಿ, ಮೊಹಮ್ಮದ್ ಆದಿಲ್ ಶಾ ತನ್ನ ಆಳ್ವಿಕೆಯಲ್ಲಿ ಸಾವಿರದ ಆರುನೂರ ಇಪ್ಪತ್ತೇಳರಲ್ಲಿ ಸಾವಿರದ ಆರುನೂರ ಇಪ್ಪತ್ತೇಳರಲ್ಲಿ ಗೋಲಗುಂಬಜವನ್ನು ನಿರ್ಮಾಣ ಮಾಡ್ತಾನೆ. ನೆನಪಿರಲಿ, ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ. ಗೋಲಗುಂಬಜ ನಿರ್ಮಾಣ ಮಾಡಿದವರು ಮೊಹಮ್ಮದ್ ಆದಿಲ್ ಶಾ. ಸಾವಿರದ ಆರುನೂರ ಇಪ್ಪತ್ತೇಳರಲ್ಲಿ ಗೋಲಗುಂಬಜ ಕಂಡು ಬರುವುದು ಅಂತ ಕೂಡ ಕ್ವಶನ್ ಕೇಳ್ತಾ ಬರ್ತಾನೆ. ಇದು ಇದು ಕೂಡ ವಿಜಯಪುರ ಜಿಲ್ಲೆ ಅಥವಾ ಬಿಜಾಪುರದಲ್ಲಿ ಕಂಡು ಬರ್ತದೆ. ನೆನಪಿರಲಿ, ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ಇಮ್ರಾಮಿ ರೋಜಾ ನಿರ್ಮಿಸಿದವರು ಅಥವಾ ಈಗ ತಾನೇ ಕ್ವಶನ್ ಕೇಳಿದ್ದೀನಿ, ದಕ್ಷಿಣ ಭಾರತದ ತಾಜ್ ಮಹಲ್ ಎಂದು ಕರೆಯುವ ಇಮ್ರಾಮಿ ರೋಜಾವನ್ನು ನಿರ್ಮಿಸಿದವರು ಯಾರಂತ ಕ್ವಶನ್ ಕೇಳ್ತಾ ಬರ್ತಾನೆ. ಮೊಹಮ್ಮದ್ ಆದಿಲ್ ಶಾ, ಒಂದನೇ ಇಮ್ರಾಮಿ ಆದಿಲ್ ಶಾ, ಒಂದನೇ ಅಲಿ ಆದಿಲ್ ಶಾ, ಎರಡನೇ ಇಮ್ರಾಮಿ ಆದಿಲ್ ಶಾ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಎರಡನೇ ಇಮ್ರಾಮಿ ಆದಿಲ್ ಶಾ. ನೋಡ್ರಿ, ಎರಡನೇ ಇಮ್ರಾಮಿ ಆದಿಲ್ ಶಾ ಇವನು ಇಮ್ರಾಮಿ ರೋಜಾವನ್ನು ನಿರ್ಮಾಣ ಮಾಡ್ತಾನೆ. ಇದು ಕೂಡ ವಿಜಯಪುರ ಅಥವಾ ಬಿಜಾಪುರ ಜಿಲ್ಲೆಯಲ್ಲಿ ಕಂಡು ಬರ್ತದೆ. ನೆನಪಿರಲಿ, ನೋಟ್ ಮಾಡ್ಕೊರಿ. ಇದು ಇಂಪಾರ್ಟೆಂಟ್ ನೋಡ್ರಿ. ಬಹುಮನಿ ಸಾಮ್ರಾಜ್ಯ ಐದು ಶಾಹಿ ಮನೆತನಗಳಾಗಿ ವಿಭಾಗವಾಗುತ್ತೆ. ಯಾಕಂದರೆ ಅಧಿಕಾರದ ಆಸೆಗಾಗಿ ಐದು ಶಾಹಿ ಮನೆತನಗಳಾಗಿ ವಿಭಾಗ ಆಗುತ್ತೆ. ಇದನ್ನಂತೂ ಇವದಲ್ಲ, ಇವನಂತೂ ಭಾಳ ಸಲ ಹೊಂದಿಸಿ ಬರೀ, ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ. ಯಾವುದೇ ಕ್ವಶನ್ ಪೇಪರ್ ತೆಗೆದು ನೋಡ್ರಿ, ಕೆ ಎಸ್ ಆಗಲಿ ಪಿ ಡಿ ಎಲ್ಲ ಪರೀಕ್ಷೆ ಕ್ವಶನ್ ಕೇಳಿದಾನೆ. ನೋಡ್ರಿ, ಬಿಜಾಪುರ ಅಂತ ಕೊಡ್ತಾನೆ, ಮುಂದೆ ಆದಿಲ್ ಶಾಹಿಗಳು. ನೋಡ್ರಿ, ಬಿಜಾಪುರದ ಆದಿಲ್ ಶಾಹಿಗಳು, ಅಹಮದ್ನಗರದ ನಿಜಾಮ್ ಶಾಹಿಗಳು, ಹೀಗೆ ನೆನಪು ಹೀಗೆ ಓದ್ರಿ. ನೋಡ್ರಿ, ಬಿಜಾಪುರದ ಆದಿಲ್ ಶಾಹಿಗಳು, ಅಹಮದ್ನಗರದ ನಿಜಾಮ್ ಶಾಹಿಗಳು, ಗೋಲ್ಕೊಂಡಾದ ಕುತುಬ್ ಶಾಹಿಗಳು. ನೋಡ್ರಿ, ಗೋಲ್ಕೊಂಡದ ಕುತುಬ್ ಶಾಹಿಗಳು, ಬೀದರ್ನ ಬರೀದ್ ಶಾಹಿಗಳಾಗಲಿ, ಬೀರಾರ್ನ ಇಮಾಮ್ ಶಾಹಿಗಳು. ನೋಡ್ರಿ, ಹೀಗೆ ಓದ್ರಿ. ನೋಡ್ರಿ, ಬಿಜಾಪುರದ ಇನ್ನೊಂದು ಸಲ ನೋಡ್ರಿ, ಬಿಜಾಪುರದ ಆದಿಲ್ ಶಾಹಿಗಳು, ಅಹಮದ್ನಗರದ ನಿಜಾಮ್ ಶಾಹಿಗಳು, ಗೋಲ್ಕೊಂಡದ ಕುತುಬ್ ಶಾಹಿಗಳು, ಬೀದರ್ನ ಬರೀದ್ ಶಾಹಿಗಳು, ಬೀರಾರ್ನ ಇಮಾಮ್ ಶಾಹಿಗಳು. ಇಷ್ಟೆಲ್ಲ ವಿಚಾರಗಳು ಬಹುಮನಿ ಸುಲ್ತಾನರ ಅಂತ ತಿಳಿದಾಗ ನೀವು ತಿಳಿದಿರಲೇಬೇಕು. ಯಾಕಂದರೆ ಯಾವುದೇ ಎಕ್ಸಾಮ್ ಬರ್ರಿ, ಬಹುಮನಿ ಸುಲ್ತಾನರ ಮೇಲೆ ಕ್ವಶನ್ ಕೇಳ್ತಾ ಬರ್ತಾನೆ. ಆದ್ದರಿಂದ ನಾನು ನೀಡಿದ ಮಾಹಿತಿ ನಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಟೆಲಿಗ್ರಾಮ್ಗೆ ಯಾರು ಜಾಯ್ನ್ ಆಗಿಲ್ಲ, ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಲಿಂಕ್ ಇರುತ್ತೆ, ಜಾಯ್ನ್ ಆಗಿ. ಹಿಂದಿನ ತರಗತಿ ನಾನು ಕರ್ನಾಟಕ ಇತಿಹಾಸದ ಮೇಲೆ ಕ್ಲಾಸ್ ಮಾಡಿದ್ದೀನಿ, ಆ ತರಗತಿಯನ್ನು ನೋಡಿ. ಮತ್ತೆ ಮುಂದಿನ ತರಗತಿಯಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.